ಸರ್, ನಾನು ಏನು ಹೇಳಿದ್ದೆ ರೀಡಿಂಗು ಸಿಕ್ಕಿಲ್ಲ ಅಂತ ಹೆಡ್ ಆಫೀಸ್ ಕಡೆಯಿಂದಾನೆ. ಸರ್ ಬನ್ನಿ, ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ.
ಇರಲಿ ಸರ್, ಇನ್ನೊಬ್ಬರು ಅರವಿಂದ್ ಅಂದ್ಬಿಟ್ಟು.
ನಿಮ್ಮ ಹೆಸರು ಸರ್? ಅರವಿಂದ್ ಅಂತ ಇವರು ಮಂಗಳೂರು ಹೆಡ್ ಆಫೀಸಿಂದನೇ ಬಂದು ನನಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ಹಾಗಾಗಿ ನಾನೀಗೇನು ವಿಡಿಯೋ ಮಾಡಿದ್ದೆ MRPL bunk ಬಗ್ಗೆ, ಶ್ರೀ ಗಣೇಶ ಫ್ಯೂಲ್ಸ್ ಇವರು ಅಂಡರಲ್ಲಿ ನಡೀತಾ ಇರೋದು ಬಂಕು. ಆ ಬಂಕಿಂದು ನಾನು ವಿಡಿಯೋ ಏನಿದೆ ಅದನ್ನು ಈಗ ರಿಮೂವ್ ಮಾಡ್ತಾ ಇದ್ದೀನಿ. ಹಾಗೂ ಇವರು ನನಗೆ ಕ್ಲಾರಿಟಿ ಕೊಟ್ಟಿದ್ದಾರೆ. ನನಗೆ ಇನ್ನೂ ಈ ಬಂಕಿಂದ ಯಾವುದೇ ಥರದ ಅನುಮಾನ ಇಲ್ಲ, ನನಗೀಗ ಕ್ಲಾರಿಟಿ ಸಿಕ್ಕಿದೆ.
ಕಾರ್ತಿಕ್ ಅವರು ಏನು ನಮ್ಮ ಪರಿಚಯವರಿದ್ದಾರೋ ಅವ್ರು ನಮ್ಮಲ್ಲಿ ಏನು ಮೊನ್ನೆ ಫ್ಯೂಯಲ್ ಹಾಕೋಕೆ ಬಂದಿದ್ದರು, ಅವರಿಗೆ ನಮ್ಮ ಕಡೆಯಿಂದ ಏನಾದ್ರು ಅವರಿಗೆ ವರ್ತನೆ ಸರಿಯಾಗಿದ್ದರೆ ನಮ್ಮ ಕಡೆಯಿಂದ ಕ್ಷಮೆ ಇರಲಿ.
ಇನ್ನು ಮುಂದೆ ಈ ಥರ ಯಾರಿಗಾರು ಅನ್ನಿಸ್ದಾಗ, ಇಲ್ಲ ನಿಮಗೇನೋ ಪ್ರಾಬ್ಲಮ್ ಆಯಿತು, ಪೆಟ್ರೋಲ್ ಬಂದಿಲ್ಲ ಏನೇ ಅನ್ಸಿದ್ರು ಕೂಡ ಸರ್ ಅವ್ರ ನಂಬರಲ್ಲಿ ಇರುತ್ತೆ ಡಿಸ್ಪ್ಲೇಲಿ, ಸೇಲ್ಸ್ ಆಫೀಸರ್ ಮ್ಯಾನೇಜರ್ದು ಅವ್ರು ಅಲ್ಲೇ ಇರುತ್ತೆ ನಂಬರ್ ಇರುತ್ತೆ, ಇಮೇಲ್ ಐಡಿ ಇರುತ್ತೆ, ಎಲ್ಲ ಇರುತ್ತೆ. ಪ್ರತಿಯೊಂದನ್ನು ಕೂಡ ನೀವು ಅವರಿಗೆ ಕಾಲ್ ಮಾಡಿ ಕೇಳ್ಕೊಬೋದು. ಇಲ್ಲಿ ಇದ್ದವರು ಇಲ್ಲಿ ಏನಿರ್ತಾರೆ ಅವ್ರ ಹತ್ರ ನಿಮಗೆ ಸರಿಯಾದ ರೆಸ್ಪಾನ್ಸ್ ಸಿಕ್ಕಿಲ್ಲ ಅಂದಾಗ ಸೇಲ್ಸ್ ಮ್ಯಾನೇಜರ್ ನಂಬರ್ಗೆ ಕಾಲ್ ಮಾಡಿ ಅವ್ರ ಹತ್ರ ಕರೆಕ್ಟಾಗಿ ನೀವು ರೆಸ್ಪಾನ್ಸ್ ಕೊಡ್ತಾರೆ ಅವರು. ನಿಮಗೆ ನಿಮ್ಮ ಡೌಟ್ ಏನಿದೆ ಅವಾಗ ಕ್ಲಿಯರ್ ಆಗುತ್ತೆ. Thank you. ತೋರಿಸ್ತಾ ಇದ್ದೀನಿ, ಅವ್ರು ಪ್ರೂವ್ ಮಾಡ್ತಾ ಇದ್ದಾರೆ. ಖಾಲಿ ಇದೆ ಇದರಲ್ಲಿ, ಹಾಕಿ ತೋರಿಸ್ತೀನಿ.
ಇದು 5 ಲೀಟರ್ 5 ಲೀಟರ್ ಜಾರ್ ಇದು testing jar certified by weights and measures.
5 ಲೀಟರ್ ಜಾರ್ ಅಂತೆ ಹಾಕಿ ತೋರಿಸಿ. ಹಾಂ, ಸೇಲ್ಸ್ ಮ್ಯಾನೇಜರ್ ಇವರು.
ನೋಡಿ, ಇದು 5 litre testing jar certified by weights and measures.
diesel ಅಲ್ಲ, petrol.
ಈಗ ನಾವು 5 ಲೀಟರ್ ಪಂಪ್ ಟೆಸ್ಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀರಿ ಕ್ವಾಂಟಿಟಿ ಸರಿ ಇದೆ ಅಂತ.
ಓಕೆ, ಹಾಂ ಹಾಕಿ.
5 ಲೀಟರ್ ಲೀಟರ್ ಇದೆ.
ಓಕೆ ಓಕೆ ಹಾಕಿ. ಡೀಸೆಲ್ ಅಲ್ಲ ಸರ್, ಪೆಟ್ರೋಲು?
0.
ಓಕೆ,
ಸ್ಲೋ ಬಿಡಿ, ಸ್ಲೋ ಬಿಡಿ.
ಓಕೆನಾ?
ನೋಡಿ, ಹೋಲಿಂದ ಹೊರಗೆ ಹೋಗ್ತಾ ಇದೆ. ಹೌದಾ?
ಹೌದು, ನೋಡಿ
ಪರ್ಫೆಕ್ಟ್ ಇದೆ ಸರ್. ಇದು ನಿಮಗೆ
ಇದು ನನ್ನ ನಿಮ್ಮ ಕಡೆಯಿಂದ ಸರ್ 5 ಲೀಟ್ರ್ ಕ್ಲಾರಿಟಿ ಕೊಟ್ಟರೆ ನನಗೆ 100 ಒಂದು ಕ್ಲಾರಿಟಿ ಕೊಡಿ.
100 ಒಂದು 100 ರೂಪಾಯಿ ಸೆಟ್ ಮಾಡಿರೋದು. 0.
ಓಕೆ
ಮೀಟರ್ 100 ಓಡಿದೆ.
ಓಕೆ, 100 ಓಡಿದೆ, 100 ರುಪೀಸ್ ಪೆಟ್ರೋಲ್ ಬಂದಿದೆ ಕರೆಕ್ಟಾಗಿ. ಆಯ್ತು.